Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ದಿಢೀರ್ breakfast ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಆದ್ರೂ ಮಾಡ್ಬೋದು, ಸಾಯಂಕಾಲ ತಿಂಡಿಗೆ ಆದ್ರೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಏನಪ್ಪ ಅಂದರೆ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಇಲ್ಲಿ ಗೋಧಿ, ಸಾರಿ, ಅಕ್ಕಿ ಹಿಟ್ಟು ಹಾಕಿ ಮೆಂತ್ಯ ಸೊಪ್ಪು ಹಾಕಿ ಇಲ್ಲಿ ಮೆಂತ್ಯ ಸೊಪ್ಪು ದೋಸೆ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಮೆಂತ್ಯ ಸೊಪ್ಪು ಮಕ್ಕಳು ಪದಾರ್ಥ ಎಲ್ಲ ಮಾಡಿಕೊಟ್ರೆ ತಿನ್ನಲ್ಲ, ಈ ಥರ ದೋಸೆ ಇಲ್ಲಿ ಹಾಕಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಆರೋಗ್ಯಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗೆ ಮಾಡೋದಂತೇಳಿ ನೋಡೋಣ ಬನ್ನಿ. ಸರ್, ನಾನಿಲ್ಲಿ ದಿಢೀರ್ ಅಂತೇಳಿ ಮೆಂತ್ಯ ಸೊಪ್ಪಿನ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ, ಇಲ್ಲಿ ತಿಳು ಅವಲಕ್ಕಿ ಎಲ್ಲರಿಗೂ ಗೊತ್ತೇ ಇದೆ. ಇದು ತಿಳು ಅವಲಕ್ಕಿನ ನಾನೀಗ ಸ್ವಲ್ಪ ನೀರು ಹಾಕಿ ನೆನೆಸಿ ಇಡ್ತೇನೆ ನೋಡಿ. ಸ್ವಲ್ಪ ಹೊತ್ತು ನೆನೀಲಿ ಇದು, ಚೆನ್ನಾಗಿ ನೆನಿಬೇಕು, ಮೆತ್ತಗಾಗಬೇಕು. ನೋಡಿ, ಇಲ್ಲಿ ಈ ಥರ ನೀರಲ್ಲಿ ನೆನೆ ಇಡ್ತೀನಿ ಒಂದು 5 ನಿಮಿಷ. ಇದನ್ನೀಗ ನಾನು ನೆನೆ ಇಡ್ತೇನೆ. ಇಲ್ಲಿ ಒಂದು ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೇನೆ ಫ್ರೆಂಡ್ಸ. ಅದಕ್ಕೆ ನಾನೀಗ ಅಕ್ಕಿ ಹಿಟ್ಟಿಗೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಖಾರಕ್ಕೆ ಬೇಕು ನೋಡಿ ಅಷ್ಟು ನೀವು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಸಾರಿನ ಪೌಡರ್ ಹಾಕೋತಾ ಇದ್ದೀನಿ. ಸಾರಿನ ಪೌಡರ್ ಇಲ್ಲ ಅನ್ನೋರು ರಸಂ ಪೌಡರ್ ಆದರೂ ಹಾಕೋರಿ, ಇಲ್ಲ ಅಂದರೆ ಸಾಂಬಾರು ಪುಡಿ ಆದರೂ ಹಾಕೋರಿ. ನಾನಿಲ್ಲಿ ಸಾರಿನ ಪುಡಿ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ಕಾಯಿ ಮೆಣಸು ಬಳಸಿಲ್ಲ ನಾನು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದಕ್ಕೆ ಬೆಲ್ಲ ಕೂಡ ಹಾಕಬೇಕಾಗುತ್ತೆ. ನಾವು ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಬೆಲ್ಲ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡಿ, ಒಂದು ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡಿದ್ದೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ಹುಣಸೆಹಣ್ಣು ಹುಳಿ ನಾನು ಈ ಥರ ನೀರು ಮಾಡಿ ಹಾಕ್ತಾಯಿದ್ದೀನಿ. ಗಟ್ಟಿ ನಿಮ್ಮದು ಒಳ್ಳೇದಿದ್ದರೆ ಹಾಕ್ಕೋಬೋದು. ಇಲ್ಲಿ ನಾನು ಇದನ್ನು ರಸ ಮಾಡಿ ಹಾಕ್ಕೋತಾ ಇದ್ದೀನಿ ನೋಡಿ ಈ ಥರ. ಇದಕ್ಕೆ ಹುಣಸೆಹಣ್ಣು ಹುಳಿ ಬೆಲ್ಲ ಎರಡೂ ಹಾಕಬೇಕು, ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹುಣಸೆಹಣ್ಣು ಹುಳಿ ಇದ್ದರೆ ಸಾಕು. ನೋಡಿ, ಇಲ್ಲಿ ಸೈಡ್ ಎತ್ತಿಟ್ಟು ಇಲ್ಲಿ ನೋಡಿ, ನಾನು ಆವಾಗಲೇ ಅವಲಕ್ಕಿ ಹಿಟ್ಟು ತೊಗೊಂಡಿದ್ನೆಲ್ಲ, ಅದು ಮೆತ್ತಗಾಗಿದೆ. ಇದನ್ನು ನಾವೀಗ ಕೈಯಿಂದನೇ ಪುಡಿ ಮಾಡಬೇಕಾಗತ್ತೆ ಚೆನ್ನಾಗಿ. ಕೈಯಿಂದನೇ ಈ ಥರ ನಾವು ಪುಡಿ ಮಾಡ್ಕೋಬೇಕು. ಅವಲಕ್ಕಿ ನೀವು ಬೇಕಾದರೆ ಹಾಕ್ಕೋಬೋದು, ಬೇಡಾದ್ರೆ ಬಿಡೋದು. ಇಲ್ಲಿ ಸ್ಕಿಪ್ ಮಾಡ್ಕೋಬೋದು ನೀವು. ನೋಡಿ, ಇದನ್ನೀಗ ಪುಡಿ ಮಾಡಿದ ಮೇಲೆ ಚೆನ್ನಾಗಿ ಇದಕ್ಕೆ ಹಾಕ್ಕೊಂಡ್ಬಿಡ್ತೇನೆ ಅವಲಕ್ಕಿ ಕೂಡ. ದೋಸೆ ಸಾಫ್ಟಾಗಿ ಬರುತ್ತೆ ಅಂಥೇಳಿ ಮಾತ್ರ ಇದಕ್ಕೆ ಅವಲಕ್ಕಿ ಹಾಕೋದು. ಬೇಡ ಅನಿಸಿದವರು ಸ್ಕಿಪ್ ಮಾಡ್ಕೋಬೋದು ನೀವು. ನೋಡಿ, ಅವಲಕ್ಕಿ ಏನು ನೆನೆಸಿದೆಯಲ್ಲ ಅದೇ ಬೌಲಲ್ಲಿ ಸ್ವಲ್ಪ ನೀರು ಹಾಕಿ ಈಗ ಇದನ್ನು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇಲ್ಲಿ ಇದಕ್ಕೆ ನಾನು ಇಲ್ಲಿ ಚಿಲ್ಲಿ ಪೌಡರ್ನ ಮಾತ್ರ ಹಾಕಿದ್ದೇನೆ. ಇದು ಏನು ಹಾಕಲಿಲ್ಲಲ್ಲ ಫ್ರೆಂಡ್ಸ, ಅದಕ್ಕೆ ಕಾಯಿ ಮೆಣಸೆಲ್ಲ ಹಾಕಿಲ್ಲ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಅಷ್ಟ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಸಡನ್ಲಿ ನೀರು ಹಾಕಿ ಮಿದು ಮಾಡ್ಲಿಕ್ಕೆ ಹೋಗಬೇಡಿ.
ಇದನ್ನು ಈಗ ಎಲ್ಲ ಬೆಲ್ಲ ಕರಗಬೇಕಲ್ಲ, ಅದಕ್ಕಾಗಿ ಇದನ್ನೀಗ ಬೇಗ ಮಿಕ್ಸ್ ಮಾಡಿ ಇಟ್ಕೋಬೇಕು. ಪುಡಿ ಬೆಲ್ಲ ಇದ್ದರೆ ನೀವು ಹಾಕೋಬೋದು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಮೆಂತ್ಯ ಸೊಪ್ಪು ಎಲ್ಲ ಹಾಕಿರೋದ್ರಿಂದ. ಮೆಂತ್ಯ ಸೊಪ್ಪು ಇನ್ನೂ ಹಾಕಿಲ್ಲ ಫ್ರೆಂಡ್ಸ, ತೋರಿಸ್ತೇನೆ ಈಗ. ಇದನ್ನು ಮೊದಲಿಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈಗ ಚೆನ್ನಾಗಿ. ನೋಡಿ, ಈ ಥರ ರೆಡಿ ಆಯಿತು ದೋಸೆ ಹಿಟ್ಟು. ಇದಕ್ಕೀಗ ನಾನು ಇಲ್ಲಿ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಮತ್ತು ಹಾಗೆ ನೋಡಿ ಫ್ರೆಂಡ್ಸ, ಕಟ್ ಮಾಡಿಟ್ಟಿರುವಂಥ ಮೆಂತ್ಯ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ, ತೊಳೆದು ಕ್ಲೀನ್ ಮಾಡಿ. ಫ್ರೆಂಡ್ಸ ನೋಡಿ, ಈಗ ಇದನ್ನು ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟಿಗೆ ಎಲ್ಲ ಮಿಕ್ಸ್ ಆಗಬೇಕಿದು ತುಂಬ ಚೆನ್ನಾಗಿ. ಕೂಡಲೇ ಮಾಡ್ಕೊಂಡು ತಿನ್ನುವಂಥ ದೋಸೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಇದು. ನೋಡಿ, ಕೂಡಲೇ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ದೋಸೆ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲೊಂದು ಹಂಚಿಟ್ಟಿದ್ದೇನೆ, ಕಾದಿದೆ ಹಂಚು. ಫ್ರೆಂಡ್ಸ್, ನಿಮಗೆ ಎಣ್ಣೆ ಬೇಕಂದರೆ ಎಣ್ಣೆ ಹಾಕೋಬೋದು, ಇಲ್ಲಾಂದರೆ ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಕೂಡ ಹಾಕೋಬೋದು. ಇಲ್ಲಿ ನಿಮಗೆ ಯಾವ್ದು ಇಷ್ಟ ಅದನ್ನು ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ದೋಸೆ ಹಾಕಿ ತೋರಿಸ್ತೇನೆ ನಿಮಗೆ. ನೋಡಿ, ತಿಳು ಬೇಕಂದರೆ ನೀವು ತೆಳುವಾಗಿ ಕೂಡ ಹರಡ್ಕೋಬೋದು. ನಾನು ಇಷ್ಟು ಇರಲಿ, ಚೆನ್ನಾಗಿರುತ್ತೆ ಅಂಥೇಳಿ. ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನೀವು ತುಪ್ಪ ಬೇಕಾದ್ರೂ ಹಾಕೋಬೋದು. ಸ್ವಲ್ಪ ನಾನಿಲ್ಲಿ ಮುಚ್ಚಳ ಮುಚ್ತೇನೆ 1-2 ನಿಮಿಷ, ಚೆನ್ನಾಗಿ ಬೇಯುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, 1-2 ನಿಮಿಷ ಆದಮೇಲೆ ಟೋಪನ್ ತೆಗಿತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈಗ ತಿರುಗಿಸಿ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೈಡ್ ಎಲ್ಲ ಗರಿ ಗರಿ. ನೋಡಿ, ದೋಸೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನಾನು ಇನ್ನು ಮತ್ತೆ ಎಣ್ಣೆದು ಏನು ಹಾಕಲ್ಲ ಫ್ರೆಂಡ್ಸ. ತುಂಬ ಚೆನ್ನಾಗಿ ಈ ಸೈಡ್ನು ಚೆನ್ನಾಗಿ ಬೇಯಲಿ. ಈಗ ನೋಡಿ, ದೋಸೆ ರೆಡಿ ಆಯಿತು ಫ್ರೆಂಡ್ಸ. ಎರಡೂ ಸೈಡು ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿದೆ. ಇದಕ್ಕೇನು ಚಟ್ನಿ ಬೇಡ, ಏನೂ ಬೇಡ ಫ್ರೆಂಡ್ಸ, ಸೂಪರಾಗಿದೆ. ನಿಮಗೆ ರೆಡಿ ಮಾಡಿ ತೋರಿಸ್ತೇನೆ. ನೋಡಿ, ಮೆಂತ್ಯ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫ್ರೆಂಡ್ಸ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಆರೋಗ್ಯಕ್ಕೆ ಅಷ್ಟೇ ತುಂಬಾ ಚೆನ್ನಾಗಿದೆ ಇದು ದೋಸೆ ನೋಡಿ. ಮತ್ತು ತೆಳು ಕೂಡ ಇದೆ, ಕಾಣ್ತಿರ್ಬೋದು ನೋಡಿ. ದಪ್ಪ ಇಲ್ಲ, ಏನಿಲ್ಲ, ತೆಳುವಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಚಟ್ನಿ ಆಗಲಿ ಏನೂ ಬೇಕಾಗಿಲ್ಲ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ದಿಢೀರ್ನೆ ಮಾಡೋದು, 10 ನಿಮಿಷದಲ್ಲಿ ದೋಸೆ ರೆಡಿ ಆಗುತ್ತೆ ನೋಡಿ ಇದು.